ಏನದ? ಜಿರಾಫೆ. ಜಿರಾಫೆ ಏನ? ಜಿರಾಫೆ. ಹೆಂಗ್ ನಗೋದು? ಹಾ ಹಾ ಹಾ. ಅದು. ಹ? ಏನದು? ಏನದು? ಏನದು?
ನಾನು ವಿಡಿಯೋ ತಗೋತೀನಿ, ಇರು ಇರು, ತೋರಿಸ್ತೀನಿ ನಿಮಗೆ. ಹಾಂ, ಇರು, ಒಂದು ವಿಡಿಯೋ ತಗೋತೀನಿ.
ಹೆಂಗ್ ಮಾಡ್ತದ? ಬಂತು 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 ಬಂತು. ಓ, ಹಾ, ಮಗು ಏನ್ ಮಾಡ್ತು? ಹಿಂಗ ಹಿಂಗ್ ಮಾಡ್ತು ಮುಖ. ಮತ್ತೆ ಹೆಂಗ್ ಮಾಡ್ತು? ಹಿಂಗ್ ಪುಕ್ಕ ಹಿಂಗ್ ಮಾಡ್ತು. ಹಾ. ಬತ್ತು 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 ಬತ್ತು. ಹೋಗ್ತೀನಿ ಕರಡಿ ಅಂತಕ? ಹಾಂ, ಹೋಗ್ತಿ? ನೀವು ಹೋಗ್ತಿ? ಕಡಿತೈತವ ನಿನ್ನದು. ಏನಿದೆ?
ಇಮು ಇಮು.
ಅಲ್ಲಿ ಬಂದಿವಿ zoo. ಎಲ್ಲಿ? Zoo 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 zoo.
ನೋಡು ನೋಡು, ಹೆಂಗ ನೋಡಲಿ, ಹೆಂಗ್ ಜಗಳ ಆಡತ್ತ. ಕಿಕಿ, ನೋ ನೋ ಬಾಬಾ. ಹಾಯ್, ಹಲೋ, ಶರಣ್ರಿ ಎಲ್ಲರಿಗೂ. ನಾನು ನಿಮ್ಮ Akshata Basavaraj, Kundanagari Kannadati. ನನ್ನ ಜೊತೆ ಅದಾಳು ಯಾರದ? ರಾಧಾ ಮಂತೇಶ್. ನಾವಿವತ್ತು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಬಂದಿವಿ. ಎಲ್ಲಿ ಝೂಗೆ ಬಂದಿದ್ದೀವಲ್ಲ ನೋಡಾಕ. ಹಾಂ, ಏನು ಬಂದಿದ್ದೀವಿ? ಎಲ್ಲಿ ಬಂದಿದ್ದೀವಿ? ಝೂ. ಹಾಂ ಹಾಂ, ಝೂ. ನಿಮಗೂ ತೋರಿಸ್ತೀವಿ ನಾವು ಎಲ್ಲ ಪ್ರಾಣಿಗಳನ್ನ. ಓಕೆ.
These are jackal. Jackal. Jackal in the wall.
ಅಲ್ಲಿ ಕುಂತಿತ್ತದು ಗುಳ್ಳೆ ನರಿ.
Dog means dog.
ಅವಕ್ ಮಾಂಸ ಕೊಟ್ಟಿದಾರ, ಕಾಗ್ಯೋ ಬಂತಿನ ಅದು ಅದನ್ನ ತೊಗೊಂಬರತ್ತ ಒಳಗಿಂದ ಅವ.
ಅವಾಗ ತಂದು ಹಾಕತ್ತಾವ, ತೋರ್ತೀನ್ರಿ ಅಂತ.
ಊಟ.
ಹಾಂ, ನೀರು ಹೆಂಗ್ ಬರತೈತ್ಲ ಅಬು? ಹೆಂಗ್ ಬರತೈತಿ? ಹೆಂಗ್ ಬರತೈತಿ ಅಬು? ಅಬು, ಏನಾತು? ಏನಾತು ಕೈ? ರಾಧಾ, ಏನದ? ಶೀ, ನಂಗೆ ಬೇಡ. ಏನಾತ ಕೈ? ಏನಾತ? ಏನಾತ ಕೈ? ಕೈ ತಕೋ. ಕೈ ಎಲ್ಲಿ ತಕ್ಕೋತಿ? ಕೈ ಎಲ್ಲಿ ತಕ್ಕೋತಿ? ಎಲ್ಲಿ ತಕ್ಕೋತಿ ಅದನ್ನ? ನಾ ಎಲ್ಲಿ ನೆಕ್ಕಲ್, ನಾನು ನೆಕ್ಕೋತಿಲ್ಲ. ಎಲ್ಲಿ ತಕ್ಕೋತಿ ಅದನ್ನ? ರಮಾ ರಾಡಿ ಮಾಡಿ ಬ್ಯಾಕ್ತು. ಹಾಂ, ಬಾ, ನಡಿ, ಈಗ ಹೋಗೋಣ. ಸ್ವಚ್ಛ ಬಾ, ನಡಿ. ಕೈ ಬಿಡ. ಏಯ್, ಹಾಂ, ಏನು ಓಡ್ತಿ ಹಂಗ? ಕೈ ಗಾಡಿ ಹೋತ. ಗಾಡಿಗೆ ಹದ್ದಿದ್ದೆ ಅಂದ್ರ ಹೋತು. ಏನದು? ಹಾಂ, ಏನದು? ಕೃಷ್ಣ ಕೃಷ್ಣ ಮೃಗ.
ಹೂನದೈತದು ಆಬು ಒಳಗಿಂದ ಹೆಂಗ್ ಸೌಂಡ್ ಮಾಡ್ತದ? ಹಾ, ನೀರು ಕುದುರೆ ಅಂತಿದ್ದವು. ಏನಿದ ನೋಡೋದು, ಹೆಂಗ್ ಸೌಂಡ್ ಮಾಡೋದೈತಿ ನೋಡ ನೋಡು ನೋಡು, ಹೆಂಗ್ ಮಾಡತೈತಿ.
ಬಾಬು.
ಬಾಬು ಹೋಗ.
ಬಾಬು.
ಓ, ದೊಡ್ಡದಾವ ಮಮ್ಮ. ಹೆಂಗೈತ್ ನೋಡು ನೋಡು. ಇಲ್ಲ, ನೀನು ಜೋಜೋ ಮಾಡ್ತಿ? ಹಾ, ಹೆಂಗ್ ಜೋಜೋ ಮಾಡೈತದ? ಜೋಜೋ ಹೆಂಗ್ ಮಾಡೈತಿ ಜೋಜೋ? ಕರ್ಕೊಂಡು ಹೊಂಟ್ರು ಹೋದು ಎಲಿಫೆಂಟ್ ಕರ್ಕೊಂಡು ಹೋದ್ರು ಮನೆಗೆ ಜೋಜೋ ಮಾಡ್ಸಾಕ. ಅಲ್ಲಿ ಕತ್ತೆ ಕಿರ್ಬ, ಅದಕ್ಕೇನೋ ಕಟ್ಟಾಗೈತಿ ನೋಡು, ಅದಕ್ಕೇನೋ ಆಗೈತಿ ಪಾಪ. ಅಲ್ಲೋಡು ಅಲ್ಲೋಡು, ಇಂಡಿಯನ್ ಫಾಕ್ಸ್ ಏನದ? ಸಿಂಹ ಪಯ್ಯಲ್ಲ ಸಿಂಹ ಸಿಂಹ ಸಿಂಹ.
ಸಿಂಹ ಸಿಂಹ ಸಿಂಹ. ನಿಂಗೆ ಕಿವಿ ಒಳಗೆ ಹೇಳ್ಬೇಕು ನಿಂಗ. ಸಿಂಹ ಸಿಂಹ ಸಿಂಹ. ಓ, ಏನದು ಸೌಂಡು? ಏನೈತಿ? ಆಸ್ಟ್ರಿಚ್. ಏನ? ಓ, ಬಾಬಾ ಅಂತಾರೆ ಅದಕ್ಕೆ. ಬಾಬಾ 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 ಬಾ ಕರೆಯತ್ತಳು ರಾಧಾ ರಾಧಾ. ಏನು ಅಲ್ಲೋಡವ, ಅಲ್ಲೋಡು, ಹೂ ಅಲ್ಲೋಡು. ಶ್ರೀ ರಾಧಾ ರಾಧಾ, ಅಲ್ಲಿ ಯಾರೂ ಇಲ್ಲ.
ಕೋಳಿ ಹುಂಜ ಹುಂಜ.
ಮುಳ್ಳಂದಿ. ನಾನು ಅವಾಗಿಂದ ಹುಡ್ಕಾತೇನ.
ಇಲ್ಲ.
ಕಾಂತ.
ಓ, ಇಲ್ಲೋಡು.
ಮೊಲ ಮೊಲ ಯಾಕೆ ಬಿಟ್ಟಿದಾರ ಅಲ್ಲಿ ಅದಕ್ಕೆ?
ಮತ್ತೆ ತಿನ್ನಾಕ.
ಹಾಂ ಹಾಂ.
ಅದ್ ನೋಡು ಹೆಂಗೈತಿ.
ನುಂಗ್ತದ ಮೊಲನ.
ಮೊಲ ನುಂಗ್ತಿ ಅದು. ನಾನು ಅವಾಗಿಂದ ಹುಡ್ಕಾತೇನೆ ಎಲ್ಲೈತಂತ. ವಾ ವಾ, ವಾಕ ಕ್ಯಾಟ್ ವಾಕ ಅಲ್ಲಲ್ಲಿ ಹಾವಿನ ಪರಿ.
ಒಳಗ ಬಿಟ್ಟು ಐತದು.
ಹಾವಿನ ಪರಿ ಹೆಂಗ್ ಬಿದ್ದೈತೆ ನೋಡ್.
ಹಾಂ ಹಾಂ, ಯಾವಾಗ ಒಳಗೆ ಸಿಕ್ಕೊಂಡ ಕೂತಿರ್ತದ.
ಎಷ್ಟು ದೊಡ್ಡದೈತಿ. ಏನಿದ? ಹಸಿರು ಇಗ್ವಾನ್. ನೋಡೋದು ಹಿಂಗದ, ಹಿಂಗದ ನೋಡು. ಏ, ಇಲ್ಲಿ ನೋಡು, ಅಲ್ಲಿ ನೋಡು, ಆರೆಂಜ್ ಕಲರ್ ಹೆಂಗ್ ಮಾಡತ್ತಾವ. ಇಲ್ಲೊಂದೈತಿ, ಅಲ್ಲೊಂದು ವೈಟ್ ಕಲರ್ ಐತಿ. ಕರಿ ಕರಿ ಅದನ್ನ, ಬಾ ಅಂತೇಳ, ಬಾ ಅಂತೇಳ. ಹೆದರಿಂದ ಸರಿ ಆತ ನೋಡಿ.
ಕಾಲ್ ಸ್ಲಿಪ್ ಆತ. ಕುಕ್ಕು ಕುಕ್ಕು ಕೋಳಿ ತತ್ತಿಡ್ತದ ಬಾ, ಆಮ್ಲೆಟ್ ಮಾಡ್ಕೊಡ್ತೀನಿ.
ಮಂಕಿ ಮಂಕಿ ಕರಿ, ಅಲ್ಲೈತ್ ನೋಡ್ರಿ ಅದ ಮಂಕಿ ಕರಿ. ಊ, ಊ. ಮಂಕಿ ಊ. ಜಂಪ್ ಜಂಪ್ ಅಂದ. ಇಲ್ಲಿ ಬಾ, ನಾವಿಲ್ಲಿ ನೋಡೋಣ. ನವಿಲು ಅಲ್ಲ, ಮ್ಯಾಗೈತಿ ನವಿಲು ನೋಡಿ, ನವಿಲು.
ಇದ್ರ ಜೊತೆನೇ ಐತದ, ಇಲ್ಲೇ ಐತದು.
Monkey monkey. Crocodile crocodile ಏನ?
ಹೆಂಗ ಯಾವಾಗ ಹೆಂಗಿರ್ಬೇಕು ಅಂತ.
ಮೊಸಳೆ ಏನ? ಮೊಸಳೆ.
ಏ ಮೈ ತೊಳೆಯಲ್ಲ.
Zoo ಹೆಂಗಿತ್ತು? ಚಂದಿತ್ತು? ಹಾಂ, ನೋಡ್ದಿಯಲ್ಲ? ಏನೇನು ನೋಡ್ದಿ? ಹಾಂ, ಚಂದಿತ್ತು zoo? ಚಂದಿತ್ತೇನಾ zoo? Zoo ಚಂದಿತ್ತು? ಚಂದಿತ್ತು? ಎಷ್ಟು ಚಂದಿತ್ತು? ಸೂಪರ್ ಮಾಡು, ಸೂಪರ್ ಸೂಪರ್ ತೋರ್ಸು. ಅಲ್ಲೋಡು ಅಲ್ಲೋಡು ಅಲ್ಲೋಡು, ಹೆಂಗೆ ಹೊರಗೆ ಬಂದು ಕೂತೈತಿ. ಹೋ ಹಾರ್ತು, ಹೋ ಅಲ್ಲ ಹಾರ್ತು.
ಕನ್ನಡದ ಕನ್ನಡಕ
ಅಲ್ಲೋಡು, ಅಲ್ಲದಾವ ಹೆಂಗೆ ಮಲ್ಕೊಂಡಾವ. ಎಷ್ಟು ಅಲ್ಲಿ ಎಷ್ಟು ಹೆಂಗೆ ಮಲ್ಕೊಂಡಾವ ನೋಡು.
ರಾಧಾ.
ಟಿಂಕಿಟಿಕೆ ಟಿಂಕಿಟಿಕೆ ಟಿಂಕಿಟಿಕೆ.
ಏ ಸೋನಾ, ಅಲ್ಲಿ ನೋಡಿ, ಅಲ್ಲಿ ಹೆಂಗ್ ಹತ್ತೈತೆ ನೋಡು, ಅದು ನೋಡಿ.
ಅಲ್ಲೋಡು ನೋಡು ನೋಡು, ಮಂಗ್ಯಾನಾಟ ನೋಡು, ಮಂಗ್ಯ ಮಂಗ್ಯಾನ.
ಗಿಲಾಕಲ್ಲ ಪಪ್ಪ, ಇದು ಗಿಲಾಕಲ್ಲ ಹಿಂಗ್ ಮಾಡ್ತದ. ಹೆಂಗ?
ನಾವಿಲ್ಲಿ zoo ಒಳಗಿಂದ ಹೊರಗೆ ಬಂದು 6:30ಗೆ ಅಂತಂದ್ರೆ ಕ್ಲೋಸ್ ಆಗ್ತೈತಿ. ಸೊ ಅದಕ್ಕೆ ಎಲ್ಲ ನೋಡಿಕೊಂಡು ಎಲ್ಲ ಮಾಡಿ ಹೊರಗಡೆ ಬಂದ್ವಿ ನಾವು. ಹೊರಗಡೆ ಬಂದಮೇಲೆ ಇಲ್ಲಿ ಬಸ್ ಸ್ಟಾಪ್ ಒಳಗನ ಒಂದು ಅಂಗಡಿ ಐತಿ. ಅಂಗಡಿ ಒಳಗೆ ಎಲ್ಲ ಕಟ್ಗೆಯಿಂದ ಮಾಡಿದ ಐಟಮ್ಸ್ ಎಲ್ಲ ಇತ್ತು. ಅದ್ರೊಳಗೆ ನಂಗೆ ಭಾಳ ದಿನದಿಂದ ಮುದ್ದೆ ಕೋಲು ತೊಗೋಬೇಕು ಅಂತ ಭಾಳ ಇದನ್ನಿತ್ತು. ಅಂದ್ರೆ ತಗೋಬೇಕು ತಗೋಬೇಕಂದ್ರೆ ತಗೋಕ್ಕಾಗಿರಲಿಲ್ಲ.
ಎಷ್ಟದ?
ಸೊ ಈ ಸಲ ಹೆಂಗಾದರೂ ಟೈಮ್ ಇತ್ತಲ್ಲ, ಇನ್ನು ಬಸ್ ಬರೋಕ್ಕೆ ಟೈಮ್ ಇತ್ತು. ಅದಕ್ಕೋಸ್ಕರ ನಾನು ಮುದ್ದೆ ಕೋಲು ನೋಡಿ, ಒಂದು ಚಲೋ ಮುದ್ದೆ ಕೋಲು ನೋಡಿ ತೊಗೊಂಡು. ಅದಾದಮೇಲೆ ಇಲ್ಲಿ ಒಳಗಡೆ ಎಲ್ಲ ಶಾಪ್ ಒಳಗಡೆ ಬಂದೀನಿ ರೀ. ಕಟ್ಗೆ ಒಳಗೆ ಮಾಡಿದ್ದು ಗ್ಲಾಸ್, ಪ್ಲೇಟ್ಗಳು ಸಣ್ಣ ಸಣ್ಣ, ಚಾವಟೆ, ಆಮೇಲೆ ಡಬ್ಬಿಗಳು, ಆಮೇಲೆ ಚಪಾತಿ ಇಡೋದು, ಮಸಾಲೆ ಐಟಮ್ ಇಡೋದು, ಆಮೇಲೆ ಚಪಾತಿ ಲಟ್ಸೋದು, ಒಂದು ಸಣ್ಣ ಸಣ್ಣ ಬಾಕ್ಸ್ಗಳು, ಜ್ಯುವೆಲರಿ ಬಾಕ್ಸ್ಗಳು, ಇಲ್ಲಿ ಧೂಪ ಹಚ್ಚಿಡೋದು, ಏಲಕ್ಕಿ ಕುಟ್ಟೋದು, ಎಲ್ಲ ಥರನೂ ಮಾಡಿಟ್ಟಿದ್ರು. ಜಸ್ಟ್ ನೋಡಿದ್ನಿ ನಾನು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you.